ಮಾಮಾರ, ಭೀಮನ್ ತಾಲಿ ಮುಗಿತಂದ್ರ ಹಾಲ್ ಕುಡಿ ಅಂತ ಹೇಳ್ರಿ. ಹಂಗ ಒಳಗ ಕಡ್ಲಿ ಬೇಳೆ ನೆನೆ ಇಟ್ಟೇನ್ರಿ, ತಿನ್ನಂತ ಹೇಳ್ರಿ.
ಎಷ್ಟು ಉಣಸಿದ್ರೇನು, ಎಷ್ಟು ತಿನ್ಸಿದ್ರೇನವ, ಹೊಳ್ಯಾಗ ಹುಣ್ಚಿಕಾಯಿ ತೊಳ್ದಂಗೆ ಆಲತ್ತ.
ಯಾಕ ಹಂಗಂತೀರಿ ಮಾಮಾರ? ಒಂದಿಲ್ದ ಒಂದಿನ ಭೀಮನ್ ನಸೀಬ ತೆರ್ದ ತೆರಿತೈತಿ.
ಏನು ತೆರಿತೈತೋ ಏನು ಬಿಡ್ತೈತೋ, ಅವ್ರ ಅಣ್ಣ ನಿನ್ನ ಗಂಡ ಅವನ ಮ್ಯಾಗ ಒಂದು ಸ್ವಲ್ಪ ಕಣ್ಣು ತೆರೆಯಲ್ಲ.
ಆಯ್ತ್ ಹೇಳ್ರಿ ಮಾಮಾರ, ಅವ್ರ ಅಣ್ಣ ಬಂದ್ಮೇಲೆ ನಾ ಎಲ್ಲಾ ತಿಳಿಸಿ ಹೇಳ್ತೇನಿ.
ಏನು ತಿಳಿಸಿ ಹೇಳ್ತಿರೋ ಏನು ಬಿಡ್ತಿರೋ, ನನಗರ ಸಾಕಾಗಿ ಹೋಗ್ಯದ.
ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ನಾಲ್ಕು, ಅರವತ್ತೈದು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರ.
ಭೀಮಾ, ನಿಮ್ಮ ವೈನಿ ಹಾಲು ತಂದಿಟ್ಟಾಳ, ಕುಡಿಬಾರಪ್ಪ.
ಓಪ. ಹಾ ಯಪ್ಪ, ನನಗೆ ನೀ ಸುಮ್ಮನೆ ಬೆಳ್ಸಕತ್ತಿ. ಯಾಕಂದ್ರ ನಮ್ಮಂತ ಬಡವರಿಗೆ ಯಾರು ನಮಗೆ ಸಪೋರ್ಟ್ ಮಾಡೋದಿಲ್ಲಪ್ಪ. ನಾನು ಸುಮ್ಮನೆ ಎಲ್ಲಾರ ಅಣ್ಣನ ಜೋಡಿ ಸುಮ್ಮ ಕೂಲಿಗೆ ಹೋಕಿನ.
ಯಪ್ಪ, ಈ ಮಾತು ಮಾತ್ರ ಮಾತಾಡಕ್ಕೆ ಹೋಗಬೇಡ. ನೀ ಎಂದು ದೊಡ್ಡ ಕುಸ್ತಿ ಪಳ್ಯಾಗ ಹೋಗಿ ಕುಸ್ತಿ ಆಡಿ ಕುಸ್ತಿ ಹೋಗೋದು ಬರ್ತೀಯಲ್ಲ, ಅವತ್ತೇ ಆ ಭಗವಂತ ನನ್ನ ಜೀವ ತೊಗೊಳ್ಲಕ್ಕ ಖುಷಿದಿಂದ ಜೀವ ಬಿಡ್ತೀನಪ್ಪ. ಈ ಮಾತು ಮಾತಾಡಕ್ಕೆ ಹೋಗ್ಬೇಡ ನೀ. ಯಪ್ಪ, ನನ್ನ ಮಗ ಕುಸ್ತಿ ಹೋಗಿದ್ದು ನನ್ನ ಕಣ್ ತುಂಬ ನೋಡ್ಬೇಕಾಗ್ಯದಪ್ಪ. ನಾ ಕುಸ್ತಿ ಹೋಗಿದ್ದು ನೋಡ್ಬೇಕಾಗ್ಯದ.
ಯಪ್ಪ, ನನಗೂ ಅದೇ ದೊಡ್ಡ ಕನಸು ಐತಪ್ಪ. ನಿನ್ನ ಆಸೆನ ನನ್ನ ಆಸೆ ಐತಿ. ನಾ ಸುತ್ತ ಹತ್ತು ಹಳ್ಳಿ ಒಳಗ ಎಲ್ಲಿ ಯಾ ಕಣಕ್ ಹೋದ್ರು ಒಟ್ಟ ನನ್ನ ಆ ಕಣಕ್ಕ ಇಳಿಸ್ಕೊಡಲ್ಲ ಯಾರಪ್ಪ ನನಗ. ಹಿಂಗಾಗಿ ಅಪ್ಪ ನನಗ ಕುಸ್ತಿನ ಒಲ್ಲ ಅನಿಸ್ಬಿಟ್ಟದಪ್ಪ. ಇದ್ದಿದ್ದು ಹೇಳ್ಬೇಕಂದ್ರೆ ನಿನಗ.
ಯಪ್ಪ, ಈ ಮಾತು ಮಾತಾಡಕ್ಕೆ ಹೋಗ್ಬೇಡ. ನಾವು ನಂಬಿದ್ದೇವ್ರ ನಮ್ಗೆ ಯಾವತ್ತೂ ಕೈ ಬಿಡೋದಿಲ್ಲ. ಹಾಲು ಕುಡಿ.
ಯಪ್ಪ, ನಿನ್ ಕೈ ಮುಗಿತ್, ನೀ ನೀನ ಒಂದ್ ಮಾತು ಅಣ್ಣಗೆ ಹೇಳ. ಎಲ್ಲಿ ಕುಸ್ತಿ ಪಳಿ ನಡೆದಿರ್ತಾವಲ್ಲ ಅಲ್ಲಿ ನಾನು ಕರ್ಕೊಂಡ್ ಹೋಗಿ ಅಲ್ಲಿ ಹೇಳಿ ಕುಸ್ತಿ ಆಡಸ್ ಅಂತ ಹೇಳ ಅಣ್ಣಗ ನನಗ. ಯಪ್ಪ, ಅಣ್ಣಗೆ ಹೇಳು, ಒಂದ ಒಂದ್ ಸರ ಆ ಕುಸ್ತಿ ಪಳ್ಯಾಗ ನಾನೆಲ್ಲ ಹೋಗಿ ಇಳಿಸ್ ಅಂತ ಹೇಳ. ಆ ಕುಸ್ತಿ ಪಳ್ಯಾಗ ನಾ ಗೆದ್ದು ಬರ್ಲಿಲ್ಲ, ನನ್ನ ಹೆಸರು ಭೀಮ್ ಅಲ್ಲ ಅಂತ ಕರಿಯಪ್ಪ.
ಭೀಮ, ಈ ಕುಸ್ತಿಯಾಗ ಒಗಿತೇನೆ ನನಗೆ ಗೊತ್ತದ, ಆದ್ರೆ ಬಡವ್ರ ಮಕ್ಕಳಿಗೆ ಯಾರೂ ಕಿಮ್ಮತ್ತು ಕೊಡಲ್ಲಪ್ಪ. ಅದೇ ಚಿಂತೆ ಆಗ್ಯದ ನನಗೆ.
ಎಷ್ಟು ಬಡ್ಕೊಂಡ್ರು ಬುದ್ಧಿ ಬರೋದ್ ನೋಡಿ ಅವಕ್ಕ. ನೋಡ, ಹಾಲಿನ ಗಡಿಗೆ ಮುಂದೆ ಇಟ್ಕೊಂಡ ಹೆಂಗ್ ಕುಂಡ್ರಸ್ಕೊಂಡ್ ಕೂತಾನ. ಎದಕ್ ಬೇಕು ನಮಗ? ದುಡ್ಕೊಂಡ್ ತಿನ್ನೋರ್ ನಾವು. ಈ ಕುಸ್ತಿ ಕರಾಟಿ ನಮ್ಮಪ್ಪಗ ತಲಿ ಕೆಟ್ಟ ಬಿಟ್ಟೈತ್ ನೋಡ. ಇವನ್ಗೆ ಹಾಲು ಕುಡ್ಸೋ ಬದ್ಲಿ ಅವೇ ಒಯ್ದು ಹಾಲು ಅಂಗಡಿಗೆ ಹಾಕಿದ್ವಿ ಅಂದ್ರ ಈ ಪತ್ರ ಸಡ್ನ್ಯಾಗ ಯಾಕಿರ್ತಿದ್ದೇವು, ಒಂದು ಗಚ್ಚಿನ ಮನಿ ಕಟ್ಟಿಸ್ತಿದ್ವಿ. ಯಾವಾಗ ಬುದ್ಧಿ ಬರ್ತೈತೇನೋ ಇವಕ್ಕ.
ನಿಮ್ಮ ಅಣ್ಣು ಬಂದಪ್ಪ, ಒಂದು ಮಾತು ಕೇಳ್ತೀನಿ, ನೀ ಏನ್ ಧೈರ್ಯ ಬೀಳಕ್ ಹೋಗ್ಬೇಡ. ರಾಮ ಬಾರಪ್ಪ, ಇಲ್ಲಿ ಕುಂದ್ರ ಬಾ.
ಏನಾಯ್ತಪ್ಪ?
ಏನಿಲ್ಲ, ನಾಳೆ ಬಬಲೇಶ್ವರ ಜಾತ್ರೆಯಾಗ ಕುಸ್ತಿದಾವ, ನಿಮ್ಮ ತಮ್ಮ ಕರ್ಕೊಂಡು ಹೋಗಪ್ಪ.
ತೆಲಿಗಿಲಿ ಕೆಡ್ಲಾತೈತೆ ನಿಮಗ? ದುಡಿಲಾಕ ಸೋಪ ದುಡಿಲಾಕ ಒಬ್ಬನ ದುಡ್ದು ಸಾಯ್ಲತ್ತೀನಿ ಕತ್ತಿಗತ್ಲೆ. ಎಲ್ಲಾರು ಕೂತಿಲ್ಲತ್ತೀರಿ, ಗಡಿಗಟ್ಲೆ ಹಾಲು ಕುಡಿಸ್ತಿ, ಬುಟ್ಟಿಗಟ್ಲೆ ಕಡ್ಲಿ ಬೇಳೆ ತಿನ್ಸಾತಿ. ಎದಕ್ ಬೇಕು ನಮಗಿದೆಲ್ಲ? ದುಡಿಲಾರ್ದೆ ನಮ್ಮ ಹೊಟ್ಟೆ ತುಂಬೋದು ಅದ್ರ ಗೊತ್ತಾಕತಿ ಇಲ್ಲಿ ನಿನಗ? ಎಂತಿಂತ ಪೈಲ್ವಾನ್ಗಳು ಬಂದಿರ್ತಾರ, ನೀವ ಕುಸ್ತಿ ಆಡವತ್ ಹೋಗಿವ.
ರಾಮ, ಭೀಮ, ನಿಮ್ಮ ಅಣ್ಣ ಹಂಗ ಅಂದಂತೇಳಿ ನೀ ಏನು ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡಪ್ಪ.
ಓ ಇರ್ಲಿ ಬಿಡಪ್ಪ, ಮತ್ತ ಅವ ಅನ್ಲಾರ್ದ ಯಾರಂತಾರ? ಅವನ ಕಷ್ಟಪಟ್ಟು ದುಡಿಯವ, ಎಲ್ಲ ಮನಿ ಸಂಸಾರ ನೋಡವ, ಮನಿ ಖರ್ಚು ವೆಚ್ಚ ಎಲ್ಲ ಅವನ ನೋಡವಪ್ಪ. ಅದಕ್ಕ ನಿನಗೆ ಹೇಳ್ತೀನಪ್ಪ ನಾ, ಇವೆಲ್ಲ ಬ್ಯಾಡಪ್ಪ, ಸುಮ್ ನಾನು ಅಣ್ಣನ ಬೆನ್ನ ಹತ್ತಿ ಹೋಗಿ ಸುಮ್ಮನೆ ಉಪಜೀವನಕ್ಕನಲ್ಲ ಅವ್ನೇನ್ ದುಡಿಯಾಕ ಹೋಗ್ತೇನೆ ಅಂತ ಹೇಳಾಕತ್ನಪ್ಪ ನಾ. ಸುಮ್ಮ ಎಲ್ಲ ಬ್ಯಾಡ ಬೇಡಪ್ಪ, ಎಲ್ಲ ಬಿಟ್ಟು ಬಿಡುಮ.
ಭೀಮ, ಈ ಮಾತು ಮಾತಾಡಕ್ ಹೋಗ್ಬೇಡಪ್ಪ. ಈ ವರ್ಷ ಬಬಲೇಶ್ವರ ಕುಸಾಪಯ್ಯನ ಜಾತ್ರೆಯಾಗ ನೀ ಕುಸ್ತಿ ಹೋಗೋದು ಬೆಳ್ಳಿಗದ ತರ ನನ್ನ ಕಣ್ಣಾರ್ಲಿ ನೋಡ್ಬೇಕ ನಾ. ಇದು ಒಂದೇ ಆಸೆಯಪ್ಪ ನನಗ.
ಏ ಏನ್ ಮಾಡಾತಿ ಒಳಗ? ಹೊಟ್ಟೆ ಹಸದ, ಊಟ ಹಾಕೊಂಡ್ ಬಾ.
ಊಟ ಆಮೇಲೆ ಮಾಡುವಂತ್ರಿ ಅಂತ ಸ್ವಲ್ಪ ಕುಂದ್ರಿ, ಅಲ್ಲಿ ಮಾತಾಡೋದೈತಿ.
ಏನ್ ಮಾತಾಡೋದೈತಿ? ದಿನ ಅವತ್ತೊಂಟ್ರ ಅದ ಮಾತಾಡೋದ್ಲ. ಅದನ್ನ ಕೇಳಿ ಕೇಳಿ ನನ್ ತಲಿ ಕೆಟ್ಟೈತಿ. ದುಡಿಲಾಕ್ ಬರ್ತಿದೆ ಅಂದ್ರೆ ಗೊತ್ತಾಕಿತ್ತ. ಗಡಿಗಟ್ಲೆ ಹಾಲ ಬುಟ್ಟಿಗಟ್ಲೆ ಕಾಳು ತಿಂದು ಕೂತ್ರ ನಡೆಯಂಗಿಲ್ಲ ಇಲ್ಲಿ. ದುಡಿಯವನ ಒಬ್ಬದೀನಿ, ಅವ್ರದ್ದೇನ್ ಕೇಳ್ತಿ? ಹೊಟ್ಟೆ ಹಸ್ತದ, ಊಟ ಹಾಕಿ ಕೊಡು.
ಹಿಂಗ್ ಮಾತಾಡ್ಬೇಡ್ರಿ. ಇಷ್ಟ ಇರ್ಲಾಕಾಗಿ ಮಾಮಾರ ಬೆಳ್ಸ್ಯಾರ, ಅವ್ರದೊಂದ್ ಆಸೆ ಐತಿ, ಅದನ್ನ ನಿರಾಸೆ ಮಾಡ್ಬೇಡ್ರಿ.
ಆಸೆ ಏನು, ಅವ್ರ ಕನಸೇನು, ಅದೆಲ್ಲ ನನಗ್ ಗೊತ್ತೈತಿ. ಅವ್ರ ಆಸೆ ನಿರಾಶೆ ಮಾಡೋದ್ರಾಗ ನನಗೇನ್ ಲಾಭ ಇಲ್ಲ. ಅವ್ರ ಆಸೆ ಪೂರಾ ಮಾಡೋದ್ರಾಗ ಸತ್ ಹೊಕ್ಕನ್ನ ದುಡ್ದು ದುಡ್ದ ಅದೇನ್ರಿ ವಿಚಾರ ಮಾಡಿ ಏನ? ಸ್ವಲ್ಪ ಗಂಡನ ಬಗ್ಗೆನೂ ಕಾಳಜಿ ಇರ್ಲಿ, ಭೀಮನ ಬಗ್ಗೆ ಅಲ್ಲ. ಗಡಿಗಟ್ಲೆ ಹಾಲು ಕುಡ್ದು ಆರಾಮ್ ಇರ್ತಾನವ, ದುಡಿದು ಬರವನ, ನನ್ನ ಮೇಲೆ ಕಾಳಜಿ ಇರ್ಲಿ. ಅದನ್ನ ಬಿಟ್ಟು ಅವ್ರ ಆಸೆ ನಿರಾಶೆ ಮಾಡಬೇಡ.
ಮಾತಾಡ್ತೇನೆ ಅಂದಾರ, ಬರ್ರಿ ಎಲ್ಲಾರು. ಆಮೇಲೆ ಎಲ್ಲಾರು ಕೂಡಿ ಊಟ ಮಾಡಿದ್ರ ಆಯ್ತು.
ಏನ್ ಮಾತಾಡೋದೈತಿ? ಮಾತಾಡತ್ ಹೇಳು. ಕೆಲ್ಸಕ್ಕೆ ಟೈಮ್ ಆಕೈತಿ, ನನಗೆ ಉಂಡ್ ಹೋಗ್ಬೇಕ್ ನಾ.
ರಾಮ, ಹಂಗ ಸಿಟ್ಟಿಗೆ ಬರಾಕ್ ಹೋಗ್ಬೇಡ. ನಿನ್ ತಮ್ಮ ಕುಸ್ತಿಯಾಗ ಗೆದ್ರೆ ನಿನ್ ಖುಷಿ ಇಲ್ಲೇನು ಮತ್ತ?
ಯಪ್ಪ, ನಾ ದಿನ ಹೊತ್ತೊಂಟ್ರ ನಿಮ್ ಮುಂದೆ ಹೊಯ್ಕೊಂಡ ಹೋಗಿರ್ತೇನೆ. ನನ್ನ ಮಾತು ಅವನ್ ಸ್ವಲ್ಪನೂ ಕೇಳಂಗಿಲ್ಲ. ನಾವು ಬಡವ್ರಪ್ಪ, ಬಡವ್ರ ಮಕ್ಕಳಿಗೆ ಯಾರು ಸಪೋರ್ಟ್ ಮಾಡಂಗಿಲ್ಲ. ನನಗೂ ಅವನು ಒಯ್ದು ಕುಸ್ತಿ ಕಣದಾಗ ಇಳಿಸ್ಬೇಕನ್ನೋ ಆಸೆ ಐತಿ. ಒಂದ್ ಎರಡ್ ಮೂರ್ ಕಣದಾಗ ಅವನ ಹೊಳ್ಳಿ ಹೊರಗೆ ಹಾಕ್ಯಾರಲ್ಲ, ಹಿಂಗಾಗಿ ನನ್ನ ಮನಸ್ಸಿಗೆ ಕೆಟ್ಟಾಗೈತಿ. ಅದಕ್ಕ ಅವನಿಗೆ ಕುಸ್ತಿ ಬಿಡಿಸಿ ಎಲ್ಲರೇ ದುಡಿಲಾಕ ಹಚ್ಚು. ಸುಮ್ ಸುಮ್ಮ ಗಡಿಗಟ್ಲೆ ಹಾಲು ಕುಡಿಸಿ ಎದಕ್ ಬೇಕಪ್ಪ ನಮಗಿದೆಲ್ಲ?
ಈಗ ಗೆದ್ದ ಎತ್ತಿನ ಬಾಲ ಇಡೋ ಮಂದಿನೇ ಜಾಸ್ತಿ ಐತಿ, ನಮ್ಮಂತವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರಪ್ಪ?
ರೀ, ನೀವ ಹಿಂಗ್ ಮಾತಾಡಿದ್ರೆ ಹೆಂಗ? ಹೊರಗಿನ ಮಂದಿ ಎಷ್ಟ್ ಮಾತಾಡಕಿಲ್ಲ. ನೀವ ನಿಮ್ ತಮ್ಮಗ ಬೆನ್ನೆಲುಬಾಗಿ ನಿಂದ್ರಿ. ಈ ಸಲ ಕುಸ್ತಿಯಾಗ ಅವ್ನ್ ಗೆದ್ದ ಬರ್ತಾನನ್ನೋ ನಂಬಿಕೆ ನನಗ ಐತಿ.
ನನಗೂ ಐತೆ, ನಮ್ಮ ತಮ್ಮ ಕುಸ್ತಿ ಕಣದಾಗ ಇಳಿದ್ರ ಕುಸ್ತಿ ಕಣನೇ ಗಡ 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 ನಡಗತೈತೆ ಅನ್ನೋ ನಂಬಿಕೆನೂ ನನಗೈತಿ. ಆದ್ರೆ ಏನ್ ಮಾಡೋದು, ಇವ ಬಂದ ಅಂದ್ರ ಕುಸ್ತಿ ಒಗಿತಾನ ಅನ್ನೋ ವಿಶ್ವಾಸದಿಂದ ಮಂದಿ ಇವನ ಕಣದಾಗ ಇಳಿಸ್ಕೊಡುವಲ್ರ. ಅವ ಕುಸ್ತಿ ಒಗದು ಗದಾ ತರ್ತಾನನ್ನೋ ಅಂಜಿಕೆದಿಂದ ಊರಾಗ ಅವನ್ ಯಾರು ಕಣದಾಗ ಇಳ್ಸಾತಿಲ್ಲ. ಅವನೊಂದ್ ಎರಡ್ ಮೂರ್ ಕಣದಾಗ ಹೊರಗೆ ಹಾಕಿಬಿಟ್ರಲ್ಲ, ನನ್ನ ಮನಸ್ಸಿಗೆ ಕೆಟ್ಟಾಗೈತಿ. ಅದನ್ನ ತಲೆಯಾಗ ಇಟ್ಕೊಂಡ ಅವನಿಗೆ ಕುಸ್ತಿ ಆಡಬೇಡ ಅಂತ ಹೇಳ್ತೀನಿ ನೋಡು. ಅಪ್ಪ ಆಯ್ತಪ್ಪ, ನಿನ್ನ ಆಸೆ ಪೂರಾ ಮಾಡ್ತೀನಿ. ಆ ಕುಸಪ್ಪನ ಜಾತ್ರೆ ಕಮಿಟಿ ನಮ್ಮ ಗೌಡ್ರ ಅದಾರಲ್ಲ, ಆ ಗೌಡ್ರಿಗೆ ಹೋಗಿ ಮಾತಾಡ್ತೀನಿ. ಈ ವರ್ಷ ನಮ್ಮ ತಮ್ಮಗೊಂದು ಅವಕಾಶ ಕೊಡ್ರಿ ಅಂತ ಹೇಳಿ. ಇದು ಒಂದ ಅವಕಾಶ ನೋಡಪ್ಪ, ಇದ್ರಾಗ ಏನಾರ ನಮ್ಮ ತಮ್ಮಗ ಅವಕಾಶ ಕೊಡ್ಲಿಲ್ಲ, ನಾ ಇದನ್ನೆಲ್ಲ ಬಂದ್ ಮಾಡಿಸ್ಬಿಡವ, ಅವನ ತಾಲೀಮ್ ಬಂದ್ ಮಾಡ್ಸಾವ. ದಿನ ನನ್ನ ಕೂಡ ಕೆಲ್ಸಕ್ಕೆ ಹೋಯ್ತೀನಿ ನೋಡು. ಇದ್ರ ಮುಂದೆ ನನಗೆ ಅವ್ರ ಇವ್ರ ಕೈಕಾಲು ಬಿದ್ದು ಕುಸ್ತಿ ಇಡಿಸೋದು ಆಗುದಿಲ್ಲ ನೋಡು. ಏಯ್, ಅವ್ರನ್ನ ಕರ್ಕೊಂಡು ಊಟ ಮಾಡು, ನಾ ಗೌಡ್ರನ್ನ ಭೇಟಿಯಾಗಿ ಬರ್ತೀನಿ.
ರೀ, ಊಟ ಮಾಡ್ಕೊಂಡ್ ಹೋಗಂತ್ರಿನ್ ಬರ್ರಿ.
ಬೇಡ ಬೇಡ, ಅವ್ರನ್ನ ಕರ್ಕೊಂಡು ಊಟ ಮಾಡು. ಮತ್ ಗೌಡ್ರ ಎಲ್ರಿ ಹೋಗ್ತಾರ, ಈಗ ಹೋಗಿ ಮಾತಾಡಿ ಬರ್ತಾನ.
ನಿಮ್ಮ ನಿಮ್ಮ ಅಣ್ಣ ಎಟ್ಟೆ ಸಿಟ್ಟಿಗೆ ಇರಿದ್ರು ನಿನ್ನ ಮ್ಯಾಕೆ ಎಷ್ಟು ಪ್ರೀತಿ ಅದ ಅನ್ನೋದು ಗೊತ್ತಾಯ್ತಲ್ಲಪ್ಪ.
ಹೌದಪ್ಪ, ನಿನ್ನ ಮಾತು ಸತ್ಯ ಐತಿಪ್ಪ. ಹೌದ್ ನೋಡಪ್ಪ, ಅಣ್ಣನ ಮಾತು ಕೇಳಿ ಈ ಒಂದ್ ಗುಂಡಿ ಎಲ್ಲ ಎರಡ್ ಗುಂಡಿ ಹಾಲು ಕುಡ್ದಷ್ಟು ನನಗೆ ಖುಷಿ ಆಯ್ತು ನೋಡಪ್ಪ. ನಡ್ರಿ ಏನಿ ಎಲ್ಲಾರು ಕೂಡಿ ಊಟ ಮಾಡಮ್ರಿ.
ಮ್ಯಾಲಕಪ್ಪ. ಗೌಡ್ರ ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ.
ಎಲ್ಲೇ ಅವಸರಲ್ಲೇ ಹೊಂಟಂಗ ಐತ್ರಿ.
ಸ್ವಲ್ಪ ಗುಡಿ ಜಾತ್ರೆ ಐತಲ್ಪ, ಎಲ್ಲ ಸ್ವಚ್ಛ ಮಾಡಿಸ್ಬೇಕಲ್ಲ.
ನಾ ನಿಮ್ಮನ್ನ ಭೇಟಿ ಆಗ್ಬೇಕಂತೇಳಿ ನಿಮ್ ಮನಿ ಕಡೆ ಬರಾತಿದ್ದೆ ರೀ.
ಯಾಕೋ ರಾಮ, ನನ್ನ ಕಡೆ ಯಾಕೆ ಬರಾಕತ್ತಿ? ಏನು ಅಂತದು?
ಏನಿಲ್ರಿ ಗೌಡ್ರ, ನಿಮಗೂ ಗೊತ್ತದ ರೀ, ನಮ್ಮ ತಮ್ಮರಿ ಭೀಮ ಈಗ ಫುಲ್ ತಯಾರನಾಗ ಅದಾನ್ರಿ. ನೀವು ದೊಡ್ಡ ಮನಸ್ಸು ಮಾಡಿ ಈ ಸಲ ಕುಸಪ್ ಮುತ್ಯಾನ್ ಜಾತ್ರೆಯಾಗ ಕುಸ್ತಿ ಕಣದಾಗ ಒಂದ ಒಂದ್ ಅವಕಾಶ ಕೊಟ್ರ ನಮ್ಮ ತಮ್ಮ ಗೆದಿತಾನ ಅನ್ನೋ ಭರೋಸು ನನಗೈತ್ರಿ. ಆ, ಬೇಕಂದ್ರ ನೀವು ಮನಿಗೆ ಬಂದು ನೋಡ್ಬೋದ್ರಿ. ನಮ್ಮಪ್ಪ ಅದೊಂದು ಕನಸು ಕಟ್ಕೊಂಡು ಕೂತಾನ್ರಿ, ಒಟ್ಟ ಇವನ್ ಕುಸ್ತಿ ಆಡಿಸ್ಬೇಕಂತ ಹೇಳಿ. ಇದೊಂದು ದೊಡ್ಡ ಮನಸ್ಸು ಮಾಡಿ ಒಂದು ಅವಕಾಶ ಕೊಡ್ರಲ್ಲ ನಮಗ.
ಹುಚ್ಚ, ನಮ್ಮ ಊರ ನೋಡು ಕುಸ್ತಿ ಕಣ ಕೇಳ್ತೀನಂತ ನಾನು ಬ್ಯಾಡತ್ತೀನಿ ಅಲ್ಲೇ.
ನನಗೆ ಗೊತ್ತಿತ್ರಿ ಗೌಡ್ರ, ನೀವು ಯಾವತ್ತೂ ಯಾವ್ದಕ್ಕೂ ಬ್ಯಾಡ ಅನ್ನೋಲ್ಲ ಅನ್ನೋದು ನನಗೆ ಗೊತ್ತಿತ್ರಿ ಗೌಡ್ರ. ಒಂದ ಒಂದ್ಸಲ ನಮ್ಮ ಮನಿಗೆ ಬಂದ ನಮ್ಮ ಹುಡುಗನ್ ನೋಡಿ ಹೋಗ್ಬರ್ಲೆ. ನಮ್ಮ ಹುಡುಗನ್ ನೋಡಿದ್ರಪ್ಪ ಅಂದ್ರ ನಿಮ್ಗೂ ಗೊತ್ತಾಕೈತ್ರಿ, ಈ ಸಲ ಕುಸಪ್ ಮುತ್ಯಾನ್ ಜಾತ್ರೆಯಾಗ ನಮ್ಮ ತಮ್ಮ ಬೆಳ್ಳಿ ಗದ ಗೆದ್ದೆ ಗೆದ್ದೆ ಅನ್ನೋ ಭರೋಸು ನಮಗೈತ್ರಿ. ಒಂದ ಒಂದ್ಸಲ ಮನಿ ಕಡೆ ಬಂದ್ ಹೋರ್ಲೆ.
ನಿಮ್ಮ ಅಪ್ಪಗೂ ಭಾಳ ದಿನ ಆಯ್ತು ಭೇಟಿಯಾಗಿಲ್ಲ, ಸ್ವಲ್ಪ ಭೇಟಿಯಾಗಿ ಬರ್ತೀನಿ ನಡಿ.
ಬರ್ರಿ ಗೌಡ್ರ ಬರ್ರಿ.
ಬರ್ರಿ ಗೌಡ್ರ, ಬರ್ರಿ. ಆ, ಯಪ್ಪ ಯಪ್ಪ, ಏ ಭೀಮಾ, ಏ ಗೌಡ್ರು ಬಂದಾರೋ?
ಯಪ್ಪ ಯಾರು?
ಯಪ್ಪ, ದೇವ್ರು ಬಂದದಲ್ಲ.
ತಂಗಿ ಕುರ್ಚಿ ತೊಂಬಾರಿ, ಅವಾಗ ಗೌಡ್ರು ಬಂದಾರ.
ಹಾ ತನ್ರಿ ಮಾಮಾರೇ.
ಏ ಭೀಮಾ ನೀನು ಬಾರೋ, ಬರ್ರಿಯಪ್ಪ ಈ ಕಡೆ ಬರ್ರಿ.
ಬರ್ರಿ, ಬರ್ರಿ. ಕುಂದ್ರಿ ಗೌಡ್ರ, ಆ, ಇಲ್ಲೇ ಕುಂದ್ರಿ. ಏ ಹೊರಗ್ ಬಾರೋ, ಗೌಡ್ರು ಬಂದಾರ. ಅಪ್ಪ ಸ್ವಲ್ಪ ಗೌಡ್ರು ಕೂಡ ಮಾತಾಡ್ಕೋತ ಕುಂದ್ರ, ನಾ ಇಲ್ಲೇ ಹೋಗೋಣ ಬರ್ತೀನಪ್ಪ.
ಹ್ಮ್ ಜಲ್ದಿ ಬಾರಪ್ಪ ನೀ. ನಮಸ್ಕಾರಪ್ಪ ದಣಿ.
ನಮಸ್ಕಾರ ಕುಸಪ್ಪ.
ಬಾರಪ್ಪ.
ಏ ಬಾರಪ್ಪ, ಗೌಡ್ರು ಬಂದಾರ ಬಾರೋ.
ನಮಸ್ಕಾರ ಗೌಡ್ರ.
ನಮಸ್ಕಾರಪ್ಪ, ನಮಸ್ಕಾರ. ಏನು ಕುಸಪ್ಪ, ಮಗನಿಗೆ ಭಾರಿ ಜೋರಾಗಿ ತಯಾರು ಮಾಡಿಯಪ್ಪ.
ಏನಪ್ಪ ಒಂದು ಆಸೆ ಇಟ್ಕೊಂಡು ಬೆಳೆಸೀನಿ, ನಿಮ್ಮ ನ್ಯಾಳ ನಮ್ಮ ಮ್ಯಾಗ ಇರ್ಲಿಯಪ್ಪ.
ಚಿಂತೆ ಮಾಡ್ಬೇಡಪ್ಪ ಕುಸಪ್ಪ, ಈ ಸಲ ನಿನ್ನ ಮಗನಿಗೆ ಕಣದಾಗ ಇಳಿಸೇ ಬಿಡ್ತೇನೆ ನಾ ಈ ಸಲ.
ಅಷ್ಟ್ ಮಾಡಿ ಪುಣ್ಯ ಕಟ್ಟುಗೋರಿ ಗೌಡ್ರ, ನಮ್ಮ ಮಾವಂದ್ ಇದೊಂದ್ ದೊಡ್ಡ ಕನಸು ಐತ್ರಿ.
ಗೌಡ್ರ, ಈ ಸರ್ತಿ ಏನಾರ ನನ್ನ ಕುಸ್ತಿ ಕಣದಾಗ ಇಳಿಸಿದ್ದ ಕರೆ ಆದ್ರ ನಮ್ಮ ಊರ್ ಮರ್ಯಾದೆ ನಾ ಉಳಿಸ್ತೇನ್ರಿ ಗೌಡ್ರ. ಚಿಂತೆ ಮಾಡ್ಬೇಡ್ರಿ ತಮ್ಮ.
ಈ ಸಲ ಕುಸ್ತಿ ಪಳ ನಿನ್ಗೆ ಇಳಿಸೇ ಇಳಿಸ್ತೇನೆ.
ರೀ ಗೌಡ್ರ.
ಅಟ್ಟು ಮಾರಿ ಪುಣ್ಯ ಕಟ್ಕೋರಿ ಗೌಡ್ರ.
ಕುಸಪ್ಪ, ಚಿಂತೆ ಮಾಡಬೇಡ, ಅದ್ರ ಜವಾಬ್ದಾರಿ ನನಗ್ ಬಿಡು. ಸ್ವಲ್ಪ ಗುಡಿ ಕಡೆ ಕೆಲಸ ಐತಿ, ಹೋಗಿ ಬರ್ತೀನಿ ನಾ.
ಆಯ್ತ್ರಿಪ್ಪ. ಯಪ್ಪ ಗೌಡ್ರು ಬಂದು ಮನಿತನ ಹೇಳ್ಯಾರ, ಈ ಸಲ ನಮ್ಮೂರ್ ಮರ್ಯಾದೆನೂ ಉಳಿಬೇಕು, ಗೌಡ್ರು ಮರ್ಯಾದೆನೂ ಉಳಿಬೇಕು.
ಯಪ್ಪ, ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ಇನ್ನು ನೋಡದ್ರ ತಾಲೀಮ್ ಜೋರ ಮಾಡ್ತೀನಿ ನಾನು. ನಾ ಹೊಂಟ್ನಿಗೆ ತಾಲೀಮ್ ಕೊಲ್ಲಿಗೆ. ಹಾ.
ಆಯ್ತಪ್ಪ. ನೋಡಿವ, ಏನು ಭೀಮುಗ್ ಬೆಳೆಸೋ ಜವಾಬ್ದಾರಿ ನಿಂದು ನೋಡಿ.
ಮಾಮಾರ ನೀವೇನು ತಲೆ ಕೆಡ್ಸೋಬ್ಯಾಡ್ರಿ, ಒಂದ್ ಬಕ್ಸಿ ಕಡ್ಲಿ ಬ್ಯಾಳಿನ ಜಾಸ್ತಿನ ಹಾಕ್ತೀನ್ರಿ. ಅವ್ನ್ ಬೆಳ್ಸೋ ಜವಾಬ್ದಾರಿ ನಂದ್ರಿ ಮಾಮಾರ.
ಆಯ್ತವ ಆಟ ಮಾಡು, ಆಯ್ತವ ಆಟ ಮಾಡು. ನಾನು ಸಸಿ ಸಸಿಯಾಗಿ ಬರಲಿಲ್ಲ, ಮನಿ ಮಗಳಾಗಿ ಬಂದು ಭೀಮಗ ಕೂಸು ಬೆಳೆಸ್ದಂಗೆ ಬೆಳೆಸ್ತಾಳ. ಇಂಥ ಸಸಿ ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕು.
ಆ, ಅಪ್ಪ ಗೌಡ್ರು ಹೋದ್ರನ?
ಇನಾಗಿ ಹೋದ್ರಪ್ಪ, ಏನಿಲ್ಲ, ಏನೋ ಗುಡಿ ಕಡೆ ಕೆಲಸ ಅದತ್ತ ಹೋಗಿ
ಏನ್ ಹೇಳಿದ್ರ? ಅದಲ್ಲಪ್ಪ, ತಮ್ಮನ ಬಗ್ಗೆ ಏನ್ ಮಾತಾಡಿದ್ರ ಅದು ಹೇಳ.
ಈ ಸಲ ಕುಸ್ತಿ ಫಳ್ಯಾಗ ಇಳಿಸ್ತೀನಿ ಅಂದ್ರಪ್ಪ, ಇಳಿಸ್ತೀನಿ ಅಂದ್ರಪ್ಪ.
ಇಳಿಸ್ತೀನಿ ಅಂದಾರಿಲ್ಲ, ನಿನ್ನ ಕನಸು ನನಸಾಯ್ತು ಹೌದಲ್ಲ?
ನಾನು ಸಾಯ್ತಪ್ಪ.
ಆ, ಇ- ಇನ್ ಮ್ಯಾಗ ಒಟ್ಟ ಮನ್ಯಾಗ ಕಿರಿಕಿರಿ ಮಾಡಕ್ ಹೋಗ್ಬೇಡ. ಆ, ಕಮ್ಮಗ ಒಂದ್ ರೊಟ್ಟಿ ಬಿಸಿ ತಿಂದ ಸುಮ್ಮಿರು.
ಇಟ್ಟಿಲ್ಲಪ್ಪ.
ನಮ್ ತಮ್ಮ ಕುಸ್ತಿ ಒಗದ್ ಬರ್ತಾನ ಅನ್ನೋದು ಗ್ಯಾರಂಟಿ ನನಗ. ಆ ಆಯಪ್ಪ, ಈ ಕೂತ್ ಬಿಡಪ್ಪ, ಇಲ್ಲೇ ತೆಳಗ್ ಕುಂದ್ರ.
ಆಯ್ತಪ್ಪ.
ಏ ಏನ್ ಮಾಡಕತ್ತೀಯ?
ಅಪ್ಪ ಕುಸಪ್ಪಯ್ಯ, ಈ ವರ್ಷ ಕುಸ್ತಿ ಪಳ್ಯಾಗ ನನ್ನ ಗೆದಿವಂಗ ಆಶೀರ್ವಾದ ಮಾಡಪ್ಪ. ಯಾಕಂದ್ರ ನಮ್ಮ ಅಪ್ಪನ ಕನಸ ನನಸಾಗಂಗ ಮಾಡಪ್ಪ. ನಮ್ಮಪ್ಪ ದೊಡ್ಡ ಆಸೆ ಇಟ್ಕೊಂಡು ನನ್ನ ಹಾಲು ಕುಡಿಸಿ ಬೆಳೆಸ್ಯಾನಪ್ಪ. ಅಪ್ಪ ಕುಸಪ್ಪ, ಆ ಆಸೆ ನಿರಾಶೆ ಮಾಡಕ್ ಹೋಗ್ಬೇಡಪ್ಪ. ಅದು ಅಲ್ಲದೆ ನಮ್ಮ ವೈನಿಗೆ ಮಕ್ಕಳಿಲ್ಲ, ನಾನಾ ಮಗ ಅಂತೇಳಿ ತಿನಿಸಿ ಉಣಿಸಿ ಬೆಳೆಸ್ಯಾಳಪ್ಪ. ಆ ತಾಯಿ ಕನಸ ನನಸು ಮಾಡಪ್ಪ ಕುಸಪ್ಪಯ್ಯ.
ಅಲ್ಲ, ಊಟದ ಟೈಮ್ ಆದ್ರೂ ಭೀಮ್ ಯಾಕೆ ಇನ್ನ ಊಟಕ್ ಬರವಲ್ಲ? ಬಹುಶಃ ಏನ್ರ ತಾಲೀಮ್ ಕೊಯ್ಲಿಕ್ ಹೋಗಿರ್ಬೇಕಿವ, ಅಲ್ಲೇ ಹೋಗಿ ಕರೆದ್ ಬರ್ತೇನೆ ತಡಿ. ಭೀಮಾ, ಊಟದ ಟೈಮ್ ಆಗೈತಿ, ಇನ್ನ ಯಾಕೆ ಊಟಕ್ ಬರವಲ್ಲಿ? ಇಲ್ಲಿ ಯಾಕೆ ಬಂದ್ ಕುಂತಿ?
ಹಂಗೇನಿಲ್ರಿ ವೈನಿ, ನನ್ನ ಸಂಬಂಧ ನೀವು ಅಣ್ಣ ಅಪ್ಪ ಎಷ್ಟು ಕಷ್ಟಪಡಕತ್ರಿ, ಅದ್ ನೋಡಕ್ ಆಗೋಲ್ತ್ರಿ ವೈನಿಯರ ನನ್ನ ಕೈಲಿ.
ಅಲ್ಲೋ ಭೀಮಾ, ನಿನಗೇನ್ ಕಡಿ ಮಾಡೇವಂತ ಈ ಮಾತ್ ಮಾತಾಡತಿ? ಈಗೆಲ್ಲ ನಿಮ್ಮ ಅಣ್ಣ ಹೇಳಿ ಒಪ್ಸಿಲ್ಲ. ಬಾ, ಅದ್ನೆಲ್ಲ ತಲೆ ಹಾಕೋಬೇಡ, ಊಟ ಮಾಡುವಂತಿಂತ ಬಾ, ಟೈಮ್ ಆಗೈತಿ.
ಯಪ್ಪ ಕುಸಪ್ಪಯ್ಯ, ನನ್ನ ಮಗ ಕುಸ್ತಿ ಗೆದ್ದು ಬರತಾನ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನನ್ನ ಜೀವಕ್ಕೂ ಸಮಾಧಾನ ಇಲ್ಲ. ನನ್ನ ಮಗ ಗಲಾತಿ ಗೆದ್ದು ಬರಬೇಕು, ನನ್ನ ಜೀವ ನಿನ್ನ ಪಾದ ಸೇರ್ಬೇಕು. ಇಟ್ಟಿಯಪ್ಪ ನನ್ನ ಆಸೆ.